ಒಂದಲ್ಲ ಒಂದು youtube ಕಡೆಯಿಂದ update ಬರ್ತಾನೆ ಇದೆ. ಸೊ ಪ್ರತಿ ಅಪ್ಡೇಟ್ಸ್ಗಳು ನಾನು ಅಲ್ಲಲ್ಲೇ ಕವರ್ ಮಾಡ್ತಾ ಇದ್ದೀನಿ ಯೂಟ್ಯೂಬರ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂತ. ಸೊ ಇವತ್ತು ಕೂಡ youtube ಕಡೆಯಿಂದ ಒಂದು ಹೊಸ ಒಂದು update ಬಂದಿದೆ. ಆ ಒಂದು ಅಪ್ಡೇಟು ಯಾರಿಗೆಲ್ಲ ತುಂಬ ಉಪಯೋಗ ಆಗುತ್ತೆ ಅಂತಂದರೆ ಯೂಟ್ಯೂಬರ್ಸ್ಗಳಿಗೆ ತುಂಬ ಉಪಯೋಗ ಆಗುತ್ತೆ. ಸೊ ಅದೇನು update ಅಂತ ನಾವು ನೋಡೋಣ. ನೋಡೋದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾ ಇರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತ ಒಂದು ಲೈಕ್ ಮಾಡಿ ಗೈಸ್, ಆಯಿತಾ? ಸೊ ನೀವು ಲೈಕ್ ಮಾಡೋದಷ್ಟು ನನಗೂ ಖುಷಿ ಆಗುತ್ತೆ, ವೀಡಿಯೋಸ್ಗಳನ್ನ ಮಾಡಬೇಕು ಅಂತ ಅನಿಸುತ್ತೆ. ಸೊ ಹಾಗೆ ಆದಷ್ಟು ಲೈಕ್ ಮಾಡಿ, ನೀವು ಮಾಡ್ತೀರಾ ಅಂತ ಅನ್ಕೋತೀನಿ. ಸೊ ಓಕೆ, ಸೊ ಇವತ್ತು youtube ಕಡೆಯಿಂದ ಒಂದು ಹೊಸ ಒಂದು ಫೀಚರ್ ಬರ್ತಾ ಇದೆ, ಆಯಿತಾ? ಸೊ ಅದು ಆ ಒಂದು ಫೀಚರ್ ಬಂದು ಇನ್ನೊಂದು ಒಂದಷ್ಟು ಕಪಲ್ ಆಫ್ ವೀಕ್ಸಲ್ಲಿ ಸೊ ಆ ಒಂದು ಫೀಚರ್ ನಿಮ್ಮ ಒಂದು ಚಾನಲಲ್ಲಿ ನೀವು ನೋಡ್ತೀರಾ. ಆ ಒಂದು ಫೀಚರ್ ಬರೋದಕ್ಕಿಂತ ಮುಂಚೆನೇ youtube ಅವರು update ಕೊಡ್ತಾರೆ, ಅದಾದಮೇಲೆ ಅದನ್ನು ರೋಲ್ ಔಟ್ ಮಾಡೋದು. ಸೊ ಹಾಗಾದರೆ ಏನು ಫೀಚರ್ ಬರ್ತಾ ಇದೆ ಅಂತಂದರೆ text to speech ಅಂತ ಬರ್ತಾ ಇದೆ, ಆಯಿತಾ? ಅಂದರೆ text to speech ಏನಪ್ಪ ಇದು ಫೀಚರು, ಸೊ ಇದರಿಂದ ಏನು ಉಪಯೋಗ ಅಂತಂದರೆ, ಇವಾಗ ಯಾರೆಲ್ಲ youtube ಶಾರ್ಟ್ಸ್ನ ಮಾಡ್ತಾ ಇದ್ದೀರಾ, ಸೊ ಇವಾಗ ನೀವು youtube ಶಾರ್ಟ್ಸ್ನ ನೀವು ಮಾಡಬೇಕಾದ್ರೆ ಕೆಲವರು ವಾಯ್ಸ್ ಓವರ್ ಕೊಡ್ತೀರಾ, ಇನ್ನು ಕೆಲವರು ಜಸ್ಟ್ ವಿಜುವಲ್ಸ್ನ ಹಾಕಿ ಮ್ಯೂಸಿಕ್ನ ಹಾಕಿ ಹಂಗೆ ಬಿಟ್ಬಿಡ್ತೀರಾ. ಸೊ ಇವಾಗ ನಿಮಗೆ ತುಂಬ ಈಸಿ ಆಗೋ ಥರ ಒಂದು ಆಪ್ಷನ್ನು ಇವಾಗ text to speech ಅಂತ ಕೊಡ್ತಾರೆ. ಸೊ ಅದರಿಂದ ನೀವೇನು ಮಾಡ್ಬೋದು ಅಂತಂದರೆ, ನಿಮ್ಮ ಒಂದು ಗ್ಯಾಲರಿಲಿರುವಂಥ ಶಾರ್ಟ್ಸ್ ಆಗ್ಬೋದು, ಅಥವಾ ನೀವೇ ಶೂಟ್ ಮಾಡುವಂಥ ಕ್ಯಾಮ್ರಾ ಓಪನ್ ಮಾಡಿಬಿಟ್ಟು ಶಾರ್ಟ್ಸ್ನ ಶೂಟ್ ಮಾಡಿದ್ರೆ, ಸೊ ಶೂಟ್ ಮಾಡ್ಕೊಂಡ ನಂತರ ಅಥವಾ ಗ್ಯಾಲರಿಲಿ ಇರುವಂಥ ವೀಡಿಯೋಸ್ಗಳನ್ನ ಆ್ಯಡ್ ಮಾಡ್ಕೊಂಡ ನಂತರ ಅಲ್ಲಿ ನಿಮಗೆ ಒಂದು ಸಿಂಬಲ್ ಬರುತ್ತೆ, ಮಾಮೂಲಿ ನಿಮಗೆ ಟೆಕ್ಸ್ಟ್ ಆ್ಯಡ್ ಮಾಡೋದಕ್ಕೆ ಅಲ್ಲಿ ಬರುತ್ತೆ. ಸೊ ಜಸ್ಟ್ ನೀವು ಟೆಕ್ಸ್ಟ್ನ ಟೈಪ್ ಮಾಡ್ಕೊಳ್ತೀರಾ, ಆಯಿತಾ? ಸೊ ನಿಮ್ಗೆ ಏನು ಬೇಕಾದನ್ನು ನೀವು ಟೈಪ್ ಮಾಡ್ಕೊಳ್ತೀರಾ. ಅದಾದಮೇಲೆ ಅಲ್ಲಿ ಮೇಲ್ಗಡೆ ಒಂದು ಮನುಷ್ಯನ ಥರ ಒಂದು ಚಿತ್ರ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಅಲ್ಲಿ ನಿಮಗೆ ನಾಲ್ಕು ವಾಯ್ಸ್ಗಳು ಬರುತ್ತೆ. ಆ ನಾಲ್ಕು ವಾಯ್ಸಲ್ಲಿ ನಿಮ್ಗೆ ಯಾವ ವಾಯ್ಸ್ ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡ್ತು ಅಂತಂದರೆ, ನೀವು ಅಲ್ಲಿ ಏನು ಟೆಕ್ಸ್ಟ್ ಮಾಡಿರ್ತೀರ ಆ ವಿಡಿಯೋ ಮೇಲೆ ಅದನ್ನು youtube ಅವರೇ ನಾಲ್ಕು ವಾಯ್ಸಲ್ಲಿ ನೀವು ಯಾರು ಸೆಲೆಕ್ಟ್ ಮಾಡಿರ್ತೀರ ಅವ್ರ ವಾಯ್ಸಲ್ಲಿ ಅದು ಸ್ಪೀಚ್ ಬರುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಹೇಳಿ? update ಮಸ್ತ್ update ಗೈಸ್. ಹೊಡೀರಿ ಲೈಕು, ಇವಾಗಲಾದರೂ ಲೈಕ್ ಹೊಡೆದಿಲ್ಲ ಅಂತಂದರೆ. ಸೊ ಇವಾಗ ನೀವು ಟೆಕ್ಸ್ಟಿಂದ ಸ್ಪೀಚ್ಗೆ ಕನ್ವರ್ಟ್ ಮಾಡೋದಕ್ಕೆ ನಿಮಗೆ ಯಾವುದೇ ಥರ ಆ್ಯಪ್ಗಳು ಬೇಕಾಗಿಲ್ಲ, ಯೂಟ್ಯೂಬಲ್ಲೇ ಶಾರ್ಟ್ಸಲ್ಲಿ ನಿಮ್ಗೆ ಸಿಗುತ್ತೆ. ಇದು ಸದ್ಯದಲ್ಲೇ ಕಪಲ್ ಆಫ್ ವೀಕ್ಸಲ್ಲಿ ನೀವು ನೋಡ್ತೀರಾ ಈ ಒಂದು ಅಪ್ಡೇಟ್ನ. ಸೊ text to speech ಅನ್ನೋದನ್ನು. ಸೊ ಅದು ಬಂದಮೇಲೆ ಯಾವ ಥರ ಯೂಸ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ತೀನಿ. ಸದ್ಯಕ್ಕೆ ಇದು update ಕೊಟ್ಟಿದ್ದಾರೆ youtube. Update ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.